ನಮಸ್ಕಾರ, ಇಂದು ನಾವು ನಿಮಗೆ ಒಂದು ಕ್ರಾಂತಿಕಾರಿ ಮೇವು ಕತ್ತರಿಸುವ ಯಂತ್ರವನ್ನು ಪರಿಚಯಿಸುತ್ತಿದ್ದೇವೆ. ಇದು ಹೈನುಗಾರಿಕೆ ಮಾಡುವ ರೈತರಿಗೆ ಒಂದು ಅದ್ಭುತ ಪರಿಹಾರ. ಈ ಯಂತ್ರವು ಒಂದು ಬಲಿಷ್ಠ ಗೇರ್ ವ್ಯವಸ್ಥೆಯನ್ನು ಹೊಂದಿದೆ. ಇದರಿಂದಾಗಿ ಮೇವು ಕತ್ತರಿಸುವ ಪ್ರಕ್ರಿಯೆಯು ಬಹಳ ಸುಲಭ ಮತ್ತು ದಕ್ಷತೆಯಿಂದ ನಡೆಯುತ್ತದೆ. ಇದರ ಮತ್ತೊಂದು ಪ್ರಮುಖ ವೈಶಿಷ್ಟ್ಯವೆಂದರೆ ಇದರಲ್ಲಿರುವ ಕನ್ವೇಯರ್ ಬೆಲ್ಟ್ ವಾಹಕ ಪಟ್ಟಿ. ಇದರ ಸಹಾಯದಿಂದ ನೀವು ಮೇವನ್ನು ಕೈಯಿಂದ ತಳ್ಳುವ ಅಗತ್ಯವಿಲ್ಲ. ಯಂತ್ರವೇ ಸ್ವಯಂಚಾಲಿತವಾಗಿ ಮೇವನ್ನು ಎಳೆದುಕೊಂಡು ಕತ್ತರಿಸುತ್ತದೆ. ಇದರಿಂದ ನಿಮ್ಮ ಶ್ರಮ ಮತ್ತು ಸಮಯ ಎರಡೂ ಉಳಿತಾಯವಾಗುತ್ತದೆ. ಈ ಶಕ್ತಿಶಾಲಿ ಯಂತ್ರವು ಮೂರು ಎಚ್ಪಿ ಸಿಂಗಲ್ ಫೇಸ್ ಎಲೆಕ್ಟ್ರಿಕ್ ಮೋಟಾರ್ನಿಂದ ಕಾರ್ಯನಿರ್ವಹಿಸುತ್ತದೆ. ಇದನ್ನು ನಿಮ್ಮ ಮನೆಯ ವಿದ್ಯುತ್ ಸಂಪರ್ಕದಲ್ಲೇ ಸುಲಭವಾಗಿ ಬಳಸಬಹುದು. ಮತ್ತು ಅತ್ಯಂತ ಮುಖ್ಯವಾಗಿ, ಈ ಯಂತ್ರವು ಒಂದು ಗಂಟೆಗೆ ಬರೋಬ್ಬರಿ ಒಂದು ಸಾವಿರ ಕೆಜಿ ಮೇವನ್ನು ಕತ್ತರಿಸುವ ಸಾಮರ್ಥ್ಯ ಹೊಂದಿದೆ. ಇದು ನಿಮ್ಮ ದೈನಂದಿನ ಕೆಲಸವನ್ನು ಬಹಳ ಸುಲಭ ಮತ್ತು ವೇಗವಾಗಿ ಮಾಡುತ್ತದೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ, ಇದು ನಿಮ್ಮ ಸಮಯ, ಶ್ರಮ ಮತ್ತು ಹಣವನ್ನು ಉಳಿಸುವಂತಹ ಅತ್ಯುತ್ತಮ ಯಂತ್ರವಾಗಿದೆ. ನಿಮ್ಮ ಜಾನುವಾರುಗಳಿಗೆ ಗುಣಮಟ್ಟದ ಮೇವು ಒದಗಿಸಲು ಇದು ಅತ್ಯುತ್ತಮ ಆಯ್ಕೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.